ಹಲೋ ಬ್ಯೂಟಿಫುಲ್ ಸೋಲ್ಸ್, ಎಲ್ಲರಿಗೂ ನಮಸ್ಕಾರ. ಆಫೀಸ್ ಕೆಲಸ ಮುಗಿಸಿ, ಮನೆ ಕೆಲಸ ಮುಗಿಸಿ, ವಿಡಿಯೋ ಮಾಡಿ, ಹಿಂಗೆಲ್ಲ ಹಂಡಿ ಕ್ಲೀನ್ ಮಾಡಿ ತೋರಿಸ್ತಾ ಇರೋದು ನಾನು ನಿಮಗೆ ಎಷ್ಟು ಎಫರ್ಟ್ ಆಗುತ್ತೆ ಒಂದು ವಿಡಿಯೋ ಮಾಡೋಕ್ಕೆ ಅಂತ. ಇದೆಲ್ಲನೂ ನೋಡಿ ಇವಾಗ ವೇರ್ ಮಾಡಿ ಹಂಡಿದ್ದೀನಿ, ಮತ್ತೆ ಎಲ್ಲನೂ ನೀಟಾಗಿ ಫೋಲ್ಡ್ ಮಾಡಿ ಕಬೋರ್ಡಲ್ಲಿ ಇಡಬೇಕು. ಇದು ಜಸ್ಟ್ ಹೈಲೈಟಿಗೆ ನಾನು ಹಾಕ್ತಾಯಿದ್ದೀನಿ ನೋಡಿ. ಎಲ್ಲನೂ ಕ್ಲೀನ್ ಮಾಡ್ತೀನಿ, ಏನು ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಕ್ಲೀನ್ ಮಾಡ್ತೀನಿ. ಸೊ ಇಷ್ಟೆಲ್ಲ ಎಫರ್ಟ್ಸ್ಗೆ ನಿಮ್ಮ ಕಡೆಯಿಂದ ಒಂದೇ ಒಂದು ಲೈಕ್ ಇಲ್ಲ ಅಂದರೆ ಕಮೆಂಟ್ ಬಂದರೆ ನನಗೂ ತುಂಬಾ ಖುಷಿ ಆಗುತ್ತೆ. ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋ ಮಾಡೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಕ್ದಂಗೆ ಆಗುತ್ತೆ. ಸೊ ಪ್ಲೀಸ್ ಕಮೆಂಟ್ ಮಾಡಿ ಅಂತ ನನ್ನ ಕಡೆಯಿಂದ ಒಂದು ಸ್ಮಾಲ್ ರಿಕ್ವೆಸ್ಟ್ ಎಲ್ಲರಿಗೂ. Thank you. Hello beautiful souls, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು Amazon ಹಾಲ್ ಮಾಡೋಣ ಅಂತ ಇದ್ದೀನಿ. ಅಂದರೆ ನನ್ನ ಕುರ್ತಾ ಸೆಟ್ಗಳು ಹೊಸಾದು, ಎಷ್ಟೊಂದು ಇನ್ನೂ ಓಪನು ಮಾಡಿಲ್ಲ. ಐದು ಸೆಟ್ ಇದೆ ರೀಸನಬಲ್ ಪ್ರೈಸಲ್ಲಿ. ಸೊ ಹೇಗೆ ಬಂದಿದೆ, ಕ್ವಾಲಿಟಿ ಹೇಗಿದೆ, ಪ್ರತಿಯೊಂದನ್ನು ನಾನು ರಿವ್ಯೂ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಜನ ನಾನು ಸಲ್ವಾರ್ದ ವೀಡಿಯೋಸು ಮತ್ತು ಮಿನಿ ವ್ಲಾಗ್ಸಲ್ಲಿ ಸಲ್ವಾರ್ ಹಾಕೊಂಡಿದ್ದಾಗೆಲ್ಲ ತುಂಬ ಜನ ಕೇಳಿದರು. ಅದಕ್ಕೆ ನಾನು ಇವಾಗ ಹೆಂಗೂ ಒಂದು ಅರ್ಧ ಡಜನ್ ಸಲ್ವಾರ್ ತರಿಸ್ಕೊಂಡಿದ್ದೆ. ಅದಕ್ಕೆ ಅದನ್ನು ಹಾಗೆ ಓಪನ್ ಮಾಡೋಕ್ಕಿಂತ ಮುಂಚೆ ರಿವ್ಯೂ ಮಾಡ್ತಾ ಮಾಡ್ತಾ ಓಪನ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ತಡ ಮಾಡದೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started. So firstly ಈ ಟಾಪ್ದು ಏನಾದರೂ ನಿಮಗೆ ಡೀಟೇಲ್ಸ್ ಬೇಕಂದರೆ ಕೆಳಗಡೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ನನ್ನ ಟಾಪ್ಸ್ ಬಗ್ಗೆ, ಅದ್ರದ್ದು ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಬೋದು. ಅದ್ರ ಜೊತೆಗೆ ಎಲ್ಲ ಪ್ರೈಸಸ್ನು ಆಲ್ರೆಡಿ ನೋಟಲ್ಲಿ ಬರ್ಕೊಂಡಿದ್ದೀನಿ, ಯಾವುದನ್ನು ರಾಂಗ್ ಆಗಬಾರ್ದು, ಮಿಸ್ ಆಗಬಾರ್ದು ಅನ್ನೋ ರೀಸನ್ಗೆ. ಈ ಕ್ಯೂಟ್ ಬುಕ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಇದನ್ನು ನಾನು ತಗೊಂಡಿದ್ದು ಬಂದ್ಬಿಟ್ಟು ಡಿ ಮಾರ್ಟಲ್ಲೇ ಒಂದು ಥರ್ಟಿ ರುಪೀಸ್ ಏನೋ, ಟ್ವೆಂಟಿ ಟ್ವೆಂಟಿ ಫೈವ್ ರುಪೀಸು. ಸಖತ್ ಕ್ಯೂಟ್ ಆಗಿತ್ತು, ಪಿಂಕು, ಅದಕ್ಕೆ ತಗೊಂಡೆ. ಸೊ ನೀವು ಡಿ ಮಾರ್ಟ್ಗೆ ಹೋದರೆ ಬೇಕಾದರೆ ಇದು ಸಿಗುತ್ತೆ, ಸ್ಟೇಷನರಿ ಎಲ್ಲ ಇಟ್ಟಿರ್ತಾರಲ್ವ ಅಲ್ಲಿ ಸಿಗುತ್ತೆ. ಸೊ ಎಲ್ಲನೂ ಪ್ರೈಸ್ ಬರ್ಕೊಂಡಿದ್ದೀನಿ, ಕರೆಕ್ಟಾಗಿ ಹೇಳ್ತಾ ಬರ್ತೀನಿ. ಫಸ್ಟ್ ಫಸ್ಟ್ ಡ್ರೆಸ್ ಬಂದು ಇದು ನಾನು ಆಲ್ರೆಡಿ ವೇರ್ ಮಾಡಿಬಿಟ್ಟಿದ್ದೀನಿ, ಡಿ ಮಾರ್ಟ್ಗೆ ನೆನ್ನೆ ವೇರ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೆ, ಹೊಸದೇ ಹಾಕೊಳ್ಳೋಣ ಅಂತ. ಸೊ ವೇರ್ ಮಾಡಿದ್ದೀನಿ ಅಂದರೆ ಇಷ್ಟ ಆಗಿದೆ ಅಂತ ರಿಟರ್ನ್ ಮಾಡ್ತಾ ಇಲ್ಲ, ಇಟ್ಕೊತಾ ಇದ್ದೀನಿ, ಚೆನ್ನಾಗಿದೆ ಅಂತ. ಎಸ್, ಇದ್ರದ್ದು ಪಿಂಕ್ ಕಲರ್ ಅಲ್ವಾ ವೇರ್ ಯೂಸ್ಡ್. ಸೊ ಇದ್ರದ್ದು ಪ್ರೈಸ್ ಬಂದು ಸಿಕ್ಸ್ ಸಿಕ್ಸ್ಟಿ ರುಪೀಸ್. ನೀವು ವೇಲು ವಿಡಿಯೋದಲ್ಲಿ ನೋಡ್ಬೋದು, ನಾನು ವೇರ್ ಮಾಡ್ತಾ ಇದ್ದೀನಿ. ಸಖತ್ತು ಲೆಂತಲ್ಲಿ ಬಂದಿದೆ ವೇಲು, ತುಂಬಾನೇ ಲೆಂತ್ ಇದೆ. ಇದೆಲ್ಲ ಪ್ರಿಂಟು ಮತ್ತೆ ಸೂಪರ್ಬ್ ಕ್ವಾಲಿಟಿ ಅಂತ ಹೇಳ್ಬೋದು. ಸಖತ್ ಸಾಫ್ಟ್ ಆಗಿದೆ ಕಾಟನ್ ಇದು, ತುಂಬಾನೇ ಚೆನ್ನಾಗಿದೆ ವೇಲ್ ಮೆಟೀರಿಯಲ್ ಅಂತೂ. ಬಟ್ ಟಾಪ್ ಬಂದು ಕಾಟನ್ ಅಲ್ಲ, ಲೇಸ್ ವರ್ಕ್ ಮಾಡಿದ್ದಾರೆ. ನೀವು ನೋಡ್ಬೋದು ಪಿಂಕ್ ಕಲರ್ ಫ್ಲಾರಲ್ ಪ್ರಿಂಟ್ ಅಲ್ಲಿ ಕಲರ್ಸ್ ಇದೆ, ಇನ್ನ ಲೇಸ್ ವರ್ಕ್ ಮಾಡಿದ್ದಾರೆ. ನಾನು ಪ್ರತಿಯೊಂದನ್ನು ತರಿಸಿರೋದು ಸೈಜ್ ಬಂದು ಎಮ್, ಮತ್ತೆ ಸ್ಲೀವ್ಸ್ ಅಲ್ಲೂ ಸಹ ಲೇಸ್ ವರ್ಕ್ ಮಾಡಿದ್ದಾರೆ.
ಈ ಕಡೆ ಈ ಕಡೆ ಮತ್ತೆ ಸೈಡಲ್ಲಿ ಸೈಡಲ್ಲಿ ಮತ್ತೆ ಕೆಳಗಡೆ ಸಹ ಲೇಸ್ ಹಾಕಿ ಮಾಡಿದ್ದಾರೆ, ವೈಟ್ ಕಲರ್ ಲೇಸ್. ಇದ್ರದ್ದು ಇದು ಆಕ್ಚುಲಿ ಕಾಟನ್ ಮಿಕ್ಸ್ ರಯನ್ ಅಂತ ಅನ್ಸುತ್ತೆ. ಆ ಇಷ್ಟೊಂದು ಸಾಫ್ಟ್ ಇಲ್ಲ, ಯಾಕಂದ್ರೆ ಇದು ಕಾಟನ್ ಅಲ್ಲ, ಬೇರೆನೆ ಕ್ಲಾತ್. ಶ್ರಿಂಕ್ ಆಗಲ್ಲ ಅನ್ಕೊಂತೀನಿ, ಡೌಟ್ ಶ್ರಿಂಕ್ ಆಗೋದು. ನಂಗೆ ಫಿಟ್ಟಿಂಗ್ ಕರೆಕ್ಟ್ ಆಗಿತ್ತು, ಶ್ರಿಂಕ್ ಆಗಲ್ಲ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಇಟ್ಕೊಂಡಿದೀನಿ. ಚೆನ್ನಾಗಿದೆ ಮೆಟೀರಿಯಲ್, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಮತ್ತೆ ಬಾಟಮ್ ಬಂದು ಇದನ್ನು ಅಷ್ಟೇ ಪ್ಯೂರ್ ಕಾಟನ್ ಅಲ್ಲಿ ಕೊಟ್ಟಿದ್ದಾರೆ. Straight cut, cigar cut, cigarette cut ಅಂತಾರೆ ಅನ್ಸುತ್ತೆ, ಸಿಗಾರ್ ಕಟ್ಟು ಸಿಗರೇಟ್ ಕಟ್ಟು. ಆ ಮತ್ತೆ ಎಲಾಸ್ಟಿಕ್ ಕ್ವಾಲಿಟಿನೂ ಚೆನ್ನಾಗಿದೆ. ನೆನ್ನೆ ಕಂಪ್ಲೀಟ್ ಡೇ ವೇರ್ ಮಾಡಿದ್ದೆ, ಆ ಏನೂ ರ್ಯಾಷಸ್ ಆಗೋದಾಗ್ಲಿ ಹಿಂಸೆ ಆಗೋದಾಗ್ಲಿ ಆ ಥರ ಏನೂ ಆಗಿಲ್ಲ. ಸೊ ತುಂಬಾನೇ ಚೆನ್ನಾಗಿದೆ. Six sixty rupees with veil, ಅದನ್ನು ಇಷ್ಟು ಲಾಂಗ್ ಲೆಂತ್ ಅಲ್ಲಿರೋ ವೇಲ್ ವರ್ತ್ ಅಂತ ಹೇಳ್ಬೋದು. ಇದು ಒಂದು. ಇನ್ ಮಿಕ್ಕಿದ್ದೆಲ್ಲ ನಿಮ್ ಮುಂದೆನೆ ಓಪನ್ ಮಾಡ್ತೀನಿ. ಇದು ಬಂದು ಆಲ್ಮೋಸ್ಟ್ ಟೆನ್ ಡೇಸೇ ಆಗೋಯ್ತು. ನಾನು ಬ್ಯಾಂಗ್ಳೂರ್ಲೇ ಇರ್ಲಿಲ್ಲ, ಓಪನ್ ಮಾಡೋಕ್ಕಾಗಿಲ್ಲ. ಅದ್ ಒಂದಿನ ಅರ್ಜೆಂಟ್ಗೆ ಓಪನ್ ಮಾಡ್ಬ ಇನ್ನು ಎಕ್ಸ್ಚೇಂಜು ಮಾಡೋಕ್ಕಾಗಲ್ಲ, ರಿಟರ್ನ್ ವಿಂಡೋನೇ ಕ್ಲೋಸ್ ಆಗ್ಬಿಟ್ಟಿದೆ. ಆ ಏನೋ ಕಾನ್ಫಿಡೆನ್ಸ್ ಎಲ್ಲ ಆಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ಬಂದಿದ ತಕ್ಷಣ ನಾನು ಮನೆಗೆ ಬಂದಿದ ತಕ್ಷಣನೇ ಬಿಚ್ಚಿ ಹಾಕಿ ನೋಡ್ಬೇಕಿತ್ತು, ಬಟ್ ವಿಡಿಯೋಗೋಸ್ಕರ ತಡ್ಕೊಂಡು ನಾನು ಇನ್ನೂ ಓಪನ್ ಮಾಡಿಲ್ಲ. ಇದು ಇದು ಒಟ್ಟಿಗೆ ಬಂದಿತ್ತು ಒಂದೇ ಪ್ಯಾಕಿಂಗ್ ಅಲ್ಲಿ. ಇನ್ನೊಂದು ವಾವ್, ಚೆನ್ನಾಗಿದೆ. ಇದನ್ನು ಸಾಫ್ಟ್ ಆಗಿ ಕ್ಲಾತ್ ಚೆನ್ನಾಗಿದೆ. ಇದ್ರ ಮೇಲೆ ಟೂ ಫೈವ್ ಡಬಲ್ ನೈನ್ ಬಿದ್ದಿದೆ, ಟೂ ಫೈವ್ ಡಬಲ್ ನೈನ್ ಹಾಕಿದ್ದಾರೆ. ಗೋಶ್ರೀಕಿ ಬ್ರ್ಯಾಂಡ್, ಗೋಶ್ರೀಕಿ ಬ್ರ್ಯಾಂಡ್ ಅಲ್ಲಿ ಎಲ್ಲಾನು ಚೆನ್ನಾಗಿ ಬರುತ್ತೆ ಸಲ್ವಾಸು. ಗ್ರೀನ್ ಕಲರು, ಇದು ವಿತೌಟ್ ವೇಲು. ನಾನ್ ಇದಕ್ಕೆ ಕೊಟ್ಟಿರೋದು five hundred and twenty rupees. ಇದ್ರಲ್ಲೂ ನೀವು ನೋಡ್ಬೋದು ಲೇಸ್ ಅಲ್ಲಿ ವಿ ನೆಕ್ ಕೊಟ್ಟಿದ್ದಾರೆ. ವಿ ನೆಕ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ನಂಗೆ ಇಷ್ಟ. ಸೊ ಈ ನೆಕ್ಗೋಸ್ಕರನೇ ತಗೊಂಡೆ. ಹೋಪ್ಫುಲಿ ಇದನ್ನು ಫಿಟ್ ಆಗುತ್ತೆ, ಫಿಟ್ ಆಗ್ಬೋದು. ಸೊ ವಿ ನೆಕ್ ಕೊಟ್ಟಿದ್ದಾರೆ, ಸ್ಲೀವ್ಸ್ ಪ್ಲೇನ್ ಬಂದಿದೆ. ಆ ಕಲರು ತುಂಬಾನೇ ಚೆನ್ನಾಗಿದೆ. ಇದ್ರ ಮೇಲಿರೋ ಗ್ರೀನ್ ಕಲರ್ ಪ್ರಿಂಟುನು ಚೆನ್ನಾಗಿದೆ. ಕ್ಲಾತ್ ಕ್ವಾಲಿಟಿನೂ ತುಂಬಾನೇ ಚೆನ್ನಾಗಿ ಬಂದಿದೆ. ಇದಕ್ಕೆ ಬಂದು ಸೇಮ್ ಪ್ಯಾಂಟ್. ವಾವ್, ಪ್ಯಾಂಟುನು ಚೆನ್ನಾಗಿದೆ, ಸ್ಟ್ರೇಟ್ ಕಟ್ ಕೊಟ್ಟಿದ್ದಾರೆ, ಮೆಟೀರಿಯಲ್ ಚೆನ್ನಾಗಿದೆ. ಸೇಮ್ ಅದೇ ಟಾಪ್ ಮೆಟೀರಿಯಲ್ ಅಲ್ಲೇನೆ. ಇದನ್ನ ಬೇಕಾದ್ರೆ ಇವಾಗ ಲೇಟೆಸ್ಟ್ ಆಗಿ ಕಾರ್ಡ್ ಸೆಟ್ ಅಂತಾನೂ ಕರೀತಾರೆ. ವೇಲ್ ಇಲ್ವಲ್ಲ, ಸೇಮ್ ಟು ಸೇಮ್ ಪ್ರಿಂಟ್ ಅಲ್ಲಿ ಪ್ಯಾಂಟು ಟಾಪು ಇಲ್ಲ ಕ್ರಾಪ್ ಟಾಪು ಪ್ಯಾಂಟು ಆ ತರ ಎಲ್ಲ ಹಾಕೊಂಡ್ರೆ ಕಾರ್ಡ್ ಸೆಟ್ ಅಂತಾನೂ ಕರೀತಾರೆ. ಸೊ ಇದೊಂದು ಕಾರ್ಡ್ ಸೆಟ್ ಅಂತ ಹೇಳ್ಬೋದು. ಆ ಇದನ್ನು ತುಂಬಾ ಚೆನ್ನಾಗಿದೆ. Five twenty rupees worth. ನಾನು ವೇರ್ ಮಾಡುನು ತೋರಿಸ್ತೀನಿ ಆಮೇಲೆ ನಿಮ್ಗೆ. ನೆಕ್ಸ್ಟು ಇದು ನೋಡಿ, ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ. ಸೊ ನೀಟಾಗಿ ಪೇಪರಲ್ಲೇ ಪ್ಯಾಕ್ ಮಾಡಿದ್ದಾರೆ. ಹೌದು, ಅದು ಒಂದೊಂದು ಪ್ಲಾಸ್ಟಿಕಲ್ಲೂ ಪ್ಯಾಕ್ ಮಾಡಿದ್ದಾರೆ, ಒಂದೊಂದು ಪೇಪರಲ್ಲೂ ಪ್ಯಾಕ್ ಮಾಡಿದ್ದಾರೆ. ಆನ್ ಆಗಿದೆಯಾ ನೋಡ್ಕೊಂಡೆ ಮೈಕು. ನೆಕ್ಸ್ಟ್ ಬ್ಲ್ಯಾಕ್ ಕಲರ್ ಅಲ್ಲಿ ಒಂದ್ ಮಾಡಿದ್ದೆ. ಇದನ್ನು ಗೋಶ್ರೀಕಿ ಬ್ರ್ಯಾಂಡ್. ಇದನ್ನು ಬಂದು ಸೈಜ್ ಎಂ ಮತ್ತೆ ಬ್ಲ್ಯಾಕ್ ಕಲರ್ದು ಪ್ರೈಸ್ ಬಂದು ಫೈವ್ ಟ್ವೆಂಟಿ ರುಪೀಸ್. ಇದನ್ನು ಕಾರ್ಡ್ ಸೆಟ್ ತರಾನೇ, ಸೇಮ್ ಗ್ರೀನ್ ತರಾನೇ, ಬಟ್ ಬ್ಲ್ಯಾಕ್ ಪ್ರಿಂಟ್ ಅಲ್ಲಿ. ಇದನ್ನು V neck, plain V neck. Wow, ಎಲ್ಲ ಫಿಟ್ಟಿಂಗ್ ಕರೆಕ್ಟ್ ಆಗಿದೆ ಅನ್ಸುತ್ತೆ. ನಾನು ವೇರ್ ಮಾಡಿದಾಗ ತೋರಿಸ್ತೀನಿ. ಈ ಕ್ಲಾತು ಅಷ್ಟೇ, ಒಂದ್ ಸ್ವಲ್ಪನೂ ಶ್ರಿಂಕ್ ಆಗಲ್ಲ. ಕ್ಲಾತ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿ ಬಂದಿದೆ. ನಾನೇನ್ ಮಾಡ್ತೀನಿ, ಆನ್ಲೈನ್ ಅಲ್ಲಿ ಏನೇನೆ ತಗೊಂಡ್ರು ಒಂದ್ಸರಿ ವೇರ್ ಮಾಡೋಕ್ಕಿಂತ ಮುಂಚೆ ಅಲ್ಲಿ ನಮ್ಮ ಮನೆ ಹತ್ರ ಅಕ್ಕ ಇದ್ದಾರೆ, ಅವ್ರ ಹತ್ರ ಕಂಪ್ಲೀಟ್ ಪ್ಯಾಂಟು ಟಾಪು ಎರಡೂನು ಒಂದೊಂದು ಹೊಲಿಗೆ ಹಾಕಿಸ್ಕೊಂಡ್ಬಿಡ್ತೀನಿ. ಆ ಏನಕ್ಕಂದ್ರೆ ರೆಡಿಮೇಡ್ ಆಗಿರೋದ್ರಿಂದ ಒಂದ್ ಸ್ವಲ್ಪ ಸ್ಟಿಚಸ್ ಬಿಟ್ಟೋಗೋ ಚಾನ್ಸಸ್ ಇರುತ್ತೆ ಪ್ಯಾಂಟಲ್ಲೆಲ್ಲ. ಅದಕ್ಕೆ ನಾನು ರೆಗ್ಯುಲರ್ ಆಗಿ ಹಂಗ್ ಮಾಡ್ತೀನಿ. ಸೊ ಇದನ್ನ ಫೋಲ್ಡ್ ಮಾಡ್ಬಿಟ್ಟು ಈ ತರ ವೈಟ್ ಲೈನ್ಸ್ ಅಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಪ್ಯಾಂಟ್ ಬಂದು ಆಸ್ ಕಾರ್ಡ್ ಸೆಟ್ ನಾ ಹೇಳ್ದಂಗೆ, ಸೊ ರನ್ನಿಂಗ್ ಟಾಪ್ ಅಲ್ಲಿ ಏನ್ ಡಿಸೈನ್ ಇದೆ ಅದೇ ಸೇಮ್ ಕ್ಲಾತ್ ಅಲ್ಲಿ ಪ್ಯಾಂಟು. ಆಕ್ಚುಲಿ ಎಲಾಸ್ಟಿಕ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಇದ್ರದ್ದು ಚೆನ್ನಾಗಿತ್ತು. ಈ ಈ ಪಿಂಕ್ ಹೇಳಿದ್ನಲ್ವಾ, ಇದು ರೆಗ್ಯುಲರ್ ಎಲಾಸ್ಟಿಕ್, ಅದಕ್ಕಿಂತನೂ ಇದು ತುಂಬಾನೇ ಕ್ವಾಲಿಟಿ ಚೆನ್ನಾಗಿದೆ. ಎಲಾಸ್ಟಿಕ್ ಕ್ವಾಲಿಟಿನೂ ಏನೂ ರ್ಯಾಷಸ್ ಆಗೋದಾಗ್ಲಿ, ಇಲ್ಲ ಟೈಟ್ ಆಗೋದಾಗ್ಲಿ, ಹಿಂಸೆ ಆಗೋದಾಗ್ಲಿ ಆ ಥರ ಆಗಲ್ಲ. ಸೇಮ್ ಇದನ್ನು ಅಷ್ಟೇ ಸೇಮ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿ ಬಂದಿದೆ. ಇದ್ರಲ್ಲೂ ಕಲರ್ಸ್ ಎಲ್ಲ ತುಂಬಾನೇ ಇದೆ. ನೈಸ್. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಆದ್ರೂ ವೆಯ್ಟ್ ಮಾಡಿ ಇವತ್ತು ಓಪನ್ ಮಾಡಿದೀನಿ. ನೆಕ್ಸ್ಟು ಸಿಸರ್ ಎಲ್ಲ ಯೂಸ್ ಮಾಡೋ ಸೀನ್ ಇಲ್ಲ. ಓ ನೈಸ್. ವರ್ದೆ ಓಗಲ್. ಹೋದ್ ಸರಿ ನಾನು ಗ್ರೀನ್ ಕಲರ್ ತೋರಿಸಿದ್ದೆ ನೋಡಿ ನಿಮ್ಗೆ. ಯಾರಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಸೆವೆನ್ ತೌಸಂಡ್ ಶಾಪಿಂಗ್ ದಲ್ಲಿ ತಗೊಂಡಿದ್ನಲ್ಲ, ಅದ್ರದ್ದು ಲಿಂಕು ಕೆಳಗಡೆ ಹಾಕಿರ್ತೀನಿ. ಆ ಗ್ರೀನ್ ಕಲರ್ದು ಸೇಮ್ ಬ್ರ್ಯಾಂಡು, ಅದನ್ನು ನನ್ಗೆ ಇಷ್ಟ ಆಗಿತ್ತಂತ ಇಟ್ಕೊಂಡಿದ್ದೆ. ಇದು ಸಪ್ರೇಟ್ ವೇಲ್ ಕೊಟ್ಟಿದ್ದಾರೆ. ವೇಲ್ ಬಂದು ಆರ್ಗಾನ್ಸಾ ಮೆಟೀರಿಯಲ್ ಅಲ್ಲಿದೆ. ಹ್ಮ್ ಸೊ ಟಿಶ್ಯೂ ಆರ್ಗಾನ್ಸಾ ಈಗ ಟ್ರೆಂಡಿಂಗು, ಫ್ಲಾರಲ್ ಪ್ರಿಂಟ್ ಅಲ್ಲಿ. ವಾವ್, ತುಂಬಾನೇ ಚೆನ್ನಾಗಿದೆ ವೇಲು. ಇದು ಬಂದು ಪೂರ್ತಿ ಸೆಟ್. ನೈಸ್. ಮದ್ವೆಗೆಲ್ಲ ಹಾಕೊಬೋದು, ಗ್ರ್ಯಾಂಡ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಇದು. ಇದ್ರದ್ದು ಪ್ರೈಸ್ ನನ್ ಬುಕ್ಕೆ ಮಾಯ ಆಗ್ಬಿಡ್ತಾ ಇದೆ. ಪಿಂಕ್ ಕಲರ್ ಅಲ್ವಾ, ಪಿಂಕ್ ಕಲರ್ದು six hundred and seventy rupees ಇದ್ರದ್ದು ಪ್ರೈಸು. ಒಂಥರ ರೇಷ್ಮೆ ತರ ಕ್ಲಾತ್, ಗ್ರ್ಯಾಂಡ್ ಲುಕ್ ಕೊಡತ್ತೆ ಇದನ್ನ ವೇರ್ ಮಾಡಿದ್ರೆ ಪಕ್ಕ. ಇದ್ರದ್ದು ಎಲಾಸ್ಟಿಕ್ಕು ತುಂಬಾ ಚೆನ್ನಾಗಿದೆ. ಲಾಂಗ್ ಲೆಂತ್ ಅಲ್ಲಿ ಕೆಳಗಡೆ ಬಂದು ಲೇಸ್ ಅಲ್ಲಿ ಒಂದ್ ಸ್ವಲ್ಪ ಲೇಸ್ ಹಾಕಿ ಸ್ಟಿಚ್ ಮಾಡಿದ್ದಾರೆ. ಸೇಮ್ ನಾನು ಅವತ್ತು ತೋರ್ಸಿದ್ನಲ್ಲ ನಿಮ್ಗೆ, ಯೆಲ್ಲೋ ಕಲರ್ ಅಲ್ಲೂ ಲೇಸ್ ಇತ್ತು, ಅದೇ ತರ ಇದನ್ನು. ಆ ಇದನ್ನು ಕ್ವಾಲಿಟಿ ಚೆನ್ನಾಗಿದೆ. ಸೇಮ್ ಪ್ಯಾಂಟ್ ಟಾಪ್ ಎಲ್ಲ ಒಂದೇ ಕ್ವಾಲಿಟಿ, ವೇಲ್ ಮಾತ್ರ ಆರ್ಗಾನ್ಸಾ ವೇಲ್ ಮ್ಯಾಚ್ ಮಾಡಿ ಕೊಟ್ಟಿದ್ದಾರೆ. ಇದ್ರಲ್ಲಿ ನೀವು ನೋಡ್ಬೋದು ಫುಲ್ ವರ್ಕ್ ಮಾಡಿದ್ದಾರೆ, ಕಂಪ್ಲೀಟ್ ಥ್ರೆಡ್ ವರ್ಕ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಇಲ್ಲೂ ಸ್ಲೀವ್ಸ್ ಅಲ್ಲೂ ಒಂದ್ ಸ್ವಲ್ಪ ಥ್ರೆಡ್ ವರ್ಕ್ ಮಾಡಿದ್ದಾರೆ. ಕಲರ್ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಅನ್ಸುತ್ತೆ. ಫಂಕ್ಷನ್ಗೆಲ್ಲ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ, ವೇರ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ಯಾರು ತುಂಬಾ ಹೆವಿ ಗ್ರ್ಯಾಂಡ್ ಡ್ರೆಸ್ಸಸ್ ವೇರ್ ಮಾಡೋದಕ್ಕಿಂತ ಈ ತರ ತ್ರೀ ಪೀಸ್ ಸಲ್ವಾಸೆ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಆ ಇದೂನು ಇಷ್ಟ ಆಯ್ತು, ಇದನ್ನು ಇಟ್ಕೊಂತೀನಿ.
ಇಟ್ಕೊಳ್ಳೇಬೇಕು, ರಿಟರ್ನ್ ಮಾಡಕ್ ಫಸ್ಟ್ ಆಫ್ ಆಲ್ ಆಪ್ಷನ್ ಇಲ್ಲ. ಬಟ್ ಎಲ್ಲಾನು ಸೈಜು ಕರೆಕ್ಟಾಗಿ ಆಗುತ್ತೆ ಅನ್ಸುತ್ತೆ. ಇಷ್ಟ ಅಂತೂ ಎಲ್ಲಾನು ಆಗ್ತಾ ಇದೆ, ಎಲ್ಲಾನು ಒಂದಕ್ಕಿಂತ ಒಂದ್ ಚೆನ್ನಾಗೇ ಬಂದಿದೆ. ಪ್ರೈಸ್ ಪಾಯಿಂಟ್ ಪ್ರಕಾರ ನೋಡಿದ್ರೆ ಓಕೆ, ಎಲ್ಲಾನು ವರ್ತ್. ಇನ್ನು ಲಾಸ್ಟ್ ಓಪನ್ ಮಾಡೋಕ್ಕಿಂತ ಮುಂಚೆ ಹೇಳ್ತೀನಿ ನಿಮ್ಗೆ ಯಾವ ಕಲರ್ ಅಂತ. ಗ್ರೀನ್ ಆಯ್ತು, ಬ್ಲ್ಯಾಕ್ ಆಯ್ತು. Co-ord sets five twenty five twenty rupees ಅದು. ಅದಾದ್ಮೇಲಿಂದ ನಾನು ಫಸ್ಟ್ ತೋರಿಸಿದ್ನಲ್ಲ ಡಿ ಮಾರ್ಟ್ ಶಾಪಿಂಗ್ ಹಾಕೊಂಡು ಹೋಗಿದ್ದು ಪಿಂಕ್ ಕಲರ್, ಅದು ಬಂದು ಸಿಕ್ಸ್ ಸಿಕ್ಸ್ಟಿ ರುಪೀಸ್. ಇನ್ನೊಂದು ಇದು ಪಿಂಕ್ ಕಲರ್ ಅಂತ ಬರ್ಕೊಂಡಿದ್ದೀನಿ, ಇದೊಂಥರ ಲ್ಯಾವೆಂಡರ್ ಕಲರ್, ಆ ಕಲರು ಚೆನ್ನಾಗಿದೆ, six hundred and seventy rupees ಇದು. ಇನ್ನೊಂದು ಇವಾಗ ನಾನು ಲಾಸ್ಟ್ ಓಪನ್ ಮಾಡ್ತಾ ಇರೋದು ಗ್ರೀನ್ ಕಲರ್ ವಿತ್ ವೇಲ್ ಕೊಟ್ಟಿದ್ದಾರೆ, ಫೋರ್ ಹಂಡ್ರೆಡ್ ರುಪೀಸ್ಗೆ. ಹೇಗೆ ಬಂದಿದೆ ನೋಡೋಣ. ಓಕೆ, ಹ್ಞೂ ವೇಲ್ ಅಂತೂ ಸಖತ್ತಾಗಿದೆ ನೋಡಿ, ಹೆಂಗೆ ಸೈಡಲ್ಲೆಲ್ಲ ಸ್ಟಿಚ್ ಮಾಡಿ ವೇಲ್ ಕೊಟ್ಟಿದ್ದಾರೆ. ವೈಟ್ ಕಲರು ಸಖತ್ತು ಸಾಫ್ಟ್ ಆಗಿ ಫ್ಲೋಯಿ ಆಗಿದೆ ವೇಲು. ನೈಸ್. ಫೋರ್ ಹಂಡ್ರೆಡ್ ರುಪೀಸ್ಗೆ ಚೆನ್ನಾಗೇ ಕೊಟ್ಟಿದ್ದಾರೆ. ಓಕೆ, ಪ್ಯಾಂಟ್ದು ಎಲಾಸ್ಟಿಕ್ ಓಕೆ, not bad, ಅಷ್ಟೊಂದು ಚೆನ್ನಾಗಿಲ್ಲ, but okay, quality quality wise four hundred ರುಪೀಸ್ಗೆ worth. Four hundred ತಾನೆ? ಹಾಂ, ಫೋರ್ ಹಂಡ್ರೆಡ್ ರುಪೀಸ್ಗೆ ವರ್ತ್ ಅಂತ ಹೇಳ್ಬೋದು. ವೇರ್ ಮಾಡಿ ನೋಡ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಇದನ್ನು ನಾನು ಸೈಜ್ ಎಮ್ ಅಲ್ಲೇ ತಗೊಂಡಿದ್ದೀನಿ. ಏನೂ ಅಷ್ಟು ಜಾಸ್ತಿ ಡಿಸೈನ್ ಏನು ಕೊಟ್ಟಿಲ್ಲ, ಸಿಂಪಲ್ ಡ್ರೆಸ್ಸು. ಇಲ್ಲೊಂದು ಸ್ವಲ್ಪ ಬೀಡ್ಸಲ್ಲಿ ಏನಂತಾರೆ ಬಟನ್ಸ್, ಸೊ ಇಲ್ಲೊಂದು ಸ್ವಲ್ಪ ಬಟನ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದೊಂಚೂರು ದೊಡ್ಡದು, ಲೂಸ್ ಆಗ್ಬೋದು. ಆ, ಇದು ಕಾಟನ್ ಆಗಿರೋದ್ರಿಂದ ಶ್ರಿಂಕ್ ಆಗೋ ಚಾನ್ಸಸ್ ಇದೆ. ಸೊ ಒಂದ್ಸರಿ ನೀರಿಗೆ ಹಾಕಾದ್ಮೇಲೆ ಬೇಕಾದ್ರೆ ನಾನು ಸ್ಟಿಚ್ ಮಾಡಿಸ್ಕೊಂತೀನಿ. ಇದೆಲ್ಲಾನು ಒಂದ್ಸರಿ ನಿಮ್ಗೆ ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಲುಕ್ ಅಂತ. ನಾನು ಇದನ್ನ ಹೆಂಗ್ ತೋರಿಸ್ತೀನಿ ಅಂತ ನಿಮ್ಗೆ ಗೊತ್ತು, ಸೆಲ್ಫಿಯಲ್ಲಿ ಮಿರರಲ್ಲಿ ತೋರಿಸ್ತೀನಿ, ಅದಷ್ಟೇ ನಂಗೆ ಆಪ್ಷನ್ ಇರೋದು. ಸೊ ವೇರ್ ಮಾಡಿ ಪ್ರತಿಯೊಂದನ್ನು ನಿಮಗೆ ತೋರಿಸ್ತಾ ಬರ್ತೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಅದ್ ಅದು ಮ್ಯೂಸಿಕ್ ಹಾಕ್ಬಿಟ್ಟು ಇಲ್ಲಾಂದ್ರೆ ಮಾತಾಡ್ಕೊಂಡು ವೇರ್ ಮಾಡಿ ತೋರಿಸ್ಬಿಡ್ತೀನಿ. ಇವಾಗಲೇ ಎಂಡ್ ಮಾಡ್ಬಿಡ್ತೀನಿ ವಿಡಿಯೋನ. ಸೊ ಯಾರಿಗಾದ್ರೂ ಈ ವಿಡಿಯೋ ಯೂಸ್ಫುಲ್ ಆಗಿದ್ರೆ ಕಮೆಂಟಲ್ಲಿ ಒಂದು ಹಾರ್ಟ್ನ ಡ್ರಾಪ್ ಮಾಡಿ, ನಂಗೆ ಸಖತ್ ಖುಷಿ ಆಗುತ್ತೆ. ಅದ್ರ ಜೊತೆಗೆ ನಿಮ್ಗೇನಾದ್ರೂ ಇದೇ ತರ ಇಲ್ಲ ಅಂದ್ರೆ ನೀವು ಯಾವ್ದಾದ್ರು ಲಿಂಕ್ ಕೊಟ್ರೆ ಅದನ್ನ ತರಿಸಿ ರಿವ್ಯೂ ಮಾಡ್ಬೇಕಂದ್ರೂ ಮಾಡ್ತೀನಿ. ಇಲ್ಲಾಂದ್ರೆ ರೀಸನಬಲ್ ಪ್ರೈಸಲ್ಲಿ ನಾನೇನೆ ಹುಡುಕಿ ಅಮೆಝಾನ್ ಹಾಲ್ ಇರ್ಬೋದು, ಮೀಶೋ ಹಾಲ್ ಇರ್ಬೋದು, ಆ ಥರ ಮಾಡ್ಬೇಕಂದ್ರೂ ಮಾಡ್ತೀನಿ. ಆ ಥರ ಏನಾದರೂ ನಿಮಗೆ ಇಷ್ಟ ಇದ್ರೆ ನಾನು ಮಾಡ್ಬೇಕಂತ ಅದನ್ನು ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಮಾಡ್ತೀನಿ. ಈಗ ಸದ್ಯಕ್ಕೆ ನಾನು ಬ್ಯಾಂಗ್ಳೂರಿಗೆ ಬಂದಿರೋದ್ರಿಂದ ಆದಷ್ಟು ಹೊರಗಡೆ ಹೋಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಒಂದು ಎರಡು ಮೂರು ಜನಕ್ಕೆ ಆಲ್ರೆಡಿ ಕೇಳ್ಕೊಂಡಿದ್ದೀನಿ, ನಾಳೆ ನಾಳಿದ್ರಲ್ಲಿ ಬರಕ್ಕೆ ಹೇಳಿದ್ದಾರೆ, ಆ ವಿಡಿಯೋಸು ಮಾಡ್ತೀನಿ. ಅದ್ರ ಜೊತೆ ಜೊತೆಗೆ ಈ ಥರ ಹಾಲ್ ಸಹ ಮಾಡ್ತೀನಿ. ಎನಿವೇಸ್ ಅಲ್ಲಿ ಹೋಗಿ ತಗೊಳ್ಳೋದಕ್ಕಿಂತ ಆನ್ಲೈನಲ್ಲಿ ಬೈ ಮಾಡೋದು ಇನ್ನೂ ಈಸಿ ನಿಮ್ಗೂ. ಬಟ್ ಯಾವ್ದು ತಗೋಬೇಕು, ಕಾಸ್ಟ್ಲಿನ ಚೆನ್ನಾಗಿ ಬಂದಿದೆಯಾ ಕ್ವಾಲಿಟಿ, ಅದೆಲ್ಲನೂ ನಿಮಗೆ ಕನ್ಫ್ಯೂಷನ್ಸ್ ಇರುತ್ತೆ. ಅದನ್ನ ನಾನು ತೋರಿಸಿ ನಿಮಗೆ ಹೇಗಿದೆ ಕ್ವಾಲಿಟಿ ಅಂತ ನಾನು ಹಾನೆಸ್ಟ್ ರಿವ್ಯೂವೇ ಕೊಡ್ತೀನಿ. ಏನು ಪ್ರಮೋಷನ್ ಆಗಲಿ ಏನಾಗಲಿ ಇಲ್ಲ. ಇದು ಎಲ್ಲನೂ ಚೆನ್ನಾಗೇ ಬಂದಿದೆ, ವರ್ತ್ the price. ಇದು ಹೇಳ್ಬೇಕಂದ್ರೆ ಅದಷ್ಟರಲ್ಲಿ ಇದ್ರ ಇದು ಒಂದು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇದೆ ಕ್ಲಾತ್ದು. ಬಟ್ ನಾವು ಕೊಟ್ಟಿರೋದು ರೇಟುನು ಕಮ್ಮಿ, four hundred rupees with veil ಕೊಟ್ಟಿದ್ರೆ. ವೇಲ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಆ ಪ್ಯಾಂಟು ಟಾಪ್ದು ಒಂದು ಸ್ವಲ್ಪ okay okay quality, but okay, ಒಂದು ಹತ್ತು ಸರಿ ವೇರ್ ಮಾಡಿದ್ರೆ ಸಾಕು, ಫೋರ್ ಹಂಡ್ರೆಡ್ ರುಪೀಸ್ ವಸೂಲಿ ಮಾಡ್ದಂಗೆ ಅಂತ ಅನ್ಸುತ್ತೆ. ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Until next video, take care and bye. So ಫಸ್ಟಿಗೆ ನಾನು ವೇರ್ ಮಾಡಿರೋದು ಬಂದು ಕಮ್ಮಿ ರೇಟ್ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಗ್ರೀನ್ ಕಲರ್ ಡ್ರೆಸ್ಸು. ಚೆನ್ನಾಗೇ ಕಾಣಿಸ್ತಾ ಇದೆ. ಬಟ್ ನೀವೇನಾದರೂ ತುಂಬ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದರೆ ಇದನ್ನ ಬೈ ಮಾಡಕ್ಕೆ ಹೋಗ್ಬೇಡಿ. ಇದು ಬಂದು ಆವ್ರೇಜ್ ಕ್ವಾಲಿಟಿಯಲ್ಲಿದೆ. ವೇಲು ಡ್ರೆಸ್ಸು ನೀವು ಫುಲ್ ನೋಡ್ಬೋದು. ಸೊ ಪ್ಯಾಂಟ್ ಲೆಂತೂ ಚೆನ್ನಾಗಿದೆ, ಟಾಪುನು ಚೆನ್ನಾಗಿದೆ, ಒಂದು ಸ್ವಲ್ಪನೂ ಟ್ರಾನ್ಸ್ಪರೆಂಟ್ ಇಲ್ಲ, ಏನಿಲ್ಲ. ನೀವು ಡೈಲಿ ಏನಾದರೂ ದೇವಸ್ಥಾನಕ್ಕೆ ಹೋಗೋಕ್ಕೆ ಇಲ್ಲ ಆಫೀಸ್ಗೆಲ್ಲ ಹೋಗೋಕ್ಕೆ ಅಂದರೆ ಬೈ ಮಾಡ್ಬೋದು ಇದನ್ನ. ಒಂದು ಸ್ವಲ್ಪ ಶ್ರಿಂಕ್ ಆಗುತ್ತೆ, ಒಂದು ಸ್ವಲ್ಪ ನನಗೆ ಲೂಸ್ ಇದೆ. ಸೊ ಓಕೆ, ನಾನು ನೀರಿಗೆ ಹಾಕಾದ್ಮೇಲಿಂದ ಸರಿ ಹೋಗುತ್ತೆ, ಏನು ಸ್ಟಿಚ್ ಮಾಡೋ ಅವಶ್ಯಕತೆ ಇಲ್ಲ. ನೀಟಾಗೇನೆ ಚೆನ್ನಾಗೇ ಕಾಣಿಸ್ತಾ ಇದೆ actually. Okay, but okay, so next ಡ್ರೆಸ್ನ ತೋರಿಸ್ತೀನಿ. ಸೊ ಮಿರರ್ನ ಕ್ಲೀನ್ ಮಾಡಾದ್ಮೇಲೆ ಒಂಚೂರು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅನ್ಸುತ್ತೆ. ಓಕೆ, ನೆಕ್ಸ್ಟ್ ಡ್ರೆಸ್ ತೋರ್ಸ್ ಓಕೆ ನೆಕ್ಸ್ಟ್ ಡ್ರೆಸ್ ತೋರಿಸ್ತೀನಿ. ಇಲ್ಲಿ ನೋಡ್ಕೊಂಡು ಮಾತಾಡಬೇಕು, ಇಲ್ಲಿ ನೋಡ್ಕೊಂಡು ಮಾತಾಡಿದ್ರೆ ಚೆನ್ನಾಗಿ, ಫೋನ್ ನೋಡ್ಕೊಂಡು ಮಾತಾಡಬಾರ್ದು, ಇಲ್ಲಿ ನೋಡ್ಕೊಂಡು ಇಲ್ಲಿ ನೋಡ್ಕೊಂಡು ಮಾತಾಡಬೇಕು. ಓಕೆ, ಸೊ ನೆಕ್ಸ್ಟ್ ಡ್ರೆಸ್ನ ವೇರ್ ಮಾಡಿ ತೋರಿಸ್ತೀನಿ. ಸೊ ನೆಕ್ಸ್ಟು ನಾನು ವೇರ್ ಮಾಡಿರೋದು ಬಂದು ಗ್ರ್ಯಾಂಡ್ ಡ್ರೆಸ್. ಇದನ್ನು ತುಂಬಾನೇ ಚೆನ್ನಾಗಿ ಬಂದಿದೆ. ಫಿಟ್ಟಿಂಗ್ ಸಹ ಪರ್ಫೆಕ್ಟ್ ಆಗಿದೆ. ಎಲ್ಲಾನು ಎಮ್ ಸೈಜ್ ನಾನು ತಗೊಂಡಿರೋದು, ಕರೆಕ್ಟ್ ಆಗಿದೆ ಫಿಟ್ಟಿಂಗು. ಹಿಂದೆ ಲೈಟ್ ಆಫ್ ಮಾಡಿದ್ರು ಕಷ್ಟ, ಹೆಂಗಪ್ಪ ಮಾಡಲಿ. ಓಕೆ, ಎಷ್ಟು ಇಟ್ಕೊತೀನಿ. ಸೊ ನೀವು ನೋಡ್ಬೋದು ಫಿಟ್ಟಿಂಗ್ ಎಲ್ಲ ಪ್ರಾಪರ್ ಆಗಿ ಬಂದಿದೆ ಎಮ್ ಸೈಜಲ್ಲಿ. ಇದನ್ನು ಇಟ್ಕೊಳ್ಳೇಬೇಕು. ಸೊ ಆರ್ಗಾನ್ಸಾ ವೇಲ್ ಬಂದು ಗ್ರ್ಯಾಂಡ್ ಲುಕ್ ಕೊಡತ್ತೆ ಈ ಡ್ರೆಸ್ಗೆ. ಕಲರ್ ಸಹ ಚೆನ್ನಾಗಿದೆ. ಇದ್ರಲ್ಲಿ ಇನ್ನ ಕಲರ್ ಸಹ ಇದೆ, ನೀವು ಚೆಕ್ಔಟ್ ಮಾಡ್ಬೋದು. ಎಲ್ಲ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನೆಕ್ಸ್ಟ್ ಡ್ರೆಸ್ನ ವೇರ್ ಮಾಡ್ಕೊಂಡು ಬರ್ತೀನಿ.
ನೆಕ್ಸ್ಟ್ ನಾನು ವೇರ್ ಮಾಡಿರೋ ಡ್ರೆಸ್ ಬಂದು ಕಾರ್ಡ್ ಸೆಟ್. ಇದನ್ನು ಅಷ್ಟೇ ಎಮ್ ಸೈಜಲ್ಲಿ ಫಿಟ್ಟಿಂಗ್ ಸೂಪರ್ ಆಗಿದೆ, ಕರೆಕ್ಟ್ ಆಗಿದೆ. ತುಂಬಾನೇ ಚೆನ್ನಾಗಿ ಸಹ ಕಾಣಿಸ್ತಾ ಇದೆ. ವಿ ನೆಕ್ ನೀವು ನೋಡ್ಬೋದು ಎಷ್ಟು ಪ್ರಿಟಿಯಾಗಿ ಕಾಣಿಸ್ತಾ ಇದೆ ಅಂತ. ವರ್ತ್ ಇದು price five twenty five twenty rupees ಕೊಟ್ಟಿರೋದು. ವೇಲ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಕ್ಲಾತ್ ಅಂತೂ ಸಖತ್ ಸಾಫ್ಟ್ ಆಗಿದೆ. ತುಂಬಾ ಚೆನ್ನಾಗಿ ಫೀಲ್ ಆಗ್ತಾ ಇದೆ ವೇರ್ ಮಾಡಿದಾಗ. ಸೊ ವರ್ತ್ ಅಂತ ಹೇಳ್ಬೋದು ಇದನ್ನು. ಇದನ್ನ ಬೇಕಾದ್ರೆ ನೀವು ಇಷ್ಟ ಆದರೆ ಬೈ ಮಾಡ್ಬೋದು, ಚೆನ್ನಾಗಿದೆ. ಮತ್ತೆ ಲುಕ್ಕು ಚೆನ್ನಾಗಿ ಕೊಡ್ತಾ ಇದೆ.
ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರೋ ಡ್ರೆಸ್ ಬಂದು ಪ್ರಿಟಿ ಬ್ಲ್ಯಾಕ್, ಸಕ್ಕತ್ತಾಗಿದೆ. ಗ್ರೀನ್ಗಿಂತನೂ ಇಷ್ಟ ಆಗೋಯ್ತು ನನಗೆ. ಎರಡು ಒಂದೇ ಬ್ರ್ಯಾಂಡು, ಎಮ್ ಸೈಜು, ಫಿಟ್ಟಿಂಗು ಸೂಪರ್ ಆಗಿದೆ. ಅರ್ಧಕ್ಕರ್ಧ ಮುಖನೇ ಎಗರಿಸ್ಕೊಬಿಡ್ತಾ ಇದ್ದೀನಿ. ಅಲ್ಲಿ ನೋಡ್ತಾ ಇರ್ತೀನ, ಇಲ್ಲಿ ಏನು ರೆಕಾರ್ಡ್ ಆಗ್ತಾದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಇದನ್ನು ತುಂಬ ಇಷ್ಟ ಆಯಿತು. ಫೈವ್ ಟ್ವೆಂಟಿ ರುಪೀಸ್ ವರ್ತ್, ನೀವು ಇದನ್ನು ಬೈ ಮಾಡ್ಬೋದು, ಚೆನ್ನಾಗಿದೆ. ಸೊ ಇವಾಗ ಕ್ವಿಕ್ ಆಗಿ ನೆಕ್ಸ್ಟ್ ಲಾಸ್ಟ್ ಡ್ರೆಸ್, ಅದು ಆಲ್ರೆಡಿ ನಾನು ತೋರಿಸಿದ್ದೀನಿ ನಿಮಗೆ ಡಿಮಾರ್ಟ್ ವಿಡಿಯೋದಲ್ಲಿ, ಇನ್ನೊಂದ್ಸರಿ ಹಾಕಿ ಅದನ್ನು ತೋರಿಸ್ಬಿಡ್ತೀನಿ. ಸೊ ಲಾಸ್ಟ್ ಡ್ರೆಸ್ ನಾನು ನಿಮಗೆ ತೋರಿಸ್ತಾ ಇರೋದು ಬಂದು ಇದನ್ನು ಅಷ್ಟೇ ತ್ರೀ ಪೀಸ್ ಸೆಟ್. ನಂಗೆ ಸಖತ್ ಇಷ್ಟ ಆಯಿತು, ನೆನ್ನೆನೇ ವೇರ್ ಮಾಡಿದ್ದೀನಿ ಫ್ಲೋರಲ್ ಪ್ರಿಂಟಲ್ಲಿ. ಇದು ವೇಲ್ ಬಂದು ಇದು ಡ್ರೆಸ್ದು ಲುಕ್ನೇ ಎನ್ಹ್ಯಾನ್ಸ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಈ ಡ್ರೆಸ್ಸನ್ನು. ಇದನ್ನು ನೀವು ಆರಾಮಾಗಿ ಬೈ ಮಾಡ್ಬೋದು ಸಿಕ್ಸ್ ಸಿಕ್ಸ್ಟಿ ರುಪೀಸ್ಗೆ. ಕಂಪ್ಲೀಟ್ ಲೇಸಲ್ಲೆಲ್ಲ ಇದು ಮಾಡಿದ್ದಾರೆ. ನೆನ್ನೆ ಹೋಗಿ ಬಂದ ನೆನ್ನೆ ಡಿ ಮಾರ್ಟ್ಗೆ ಹೋಗಿ ಬಂದಾದ್ಮೇಲೆ ಇದನ್ನ ಒಗ್ಯಕ್ಕೆ ಹಾಕಿಲ್ಲ ವೀಡಿಯೋಗೋಸ್ಕರ, ಈಗ ತೆಗೆದು ಫಸ್ಟು ಒಗ್ಯಕ್ಕೆ ಹಾಕಬೇಕು. ಸೊ ಇದಿಷ್ಟು ನನ್ನ Amazon haul. Bye bye, until next video, take care and bye.